ರವೀಂದ್ರ ಕೌಶಿಕ್ ಅವರಿಗೆ ಇಂಡಿಯನ್ ಬ್ಲ್ಯಾಕ್ ಟೈಗರ್ ಎಂದು ಯಾರು ಬಿರುದು ಕೊಟ್ಟರು ಮತ್ತು ರವೀಂದ್ರ ಕೌಶಿಕ್ ಅವರು ಪಾಕಿಸ್ತಾನದಲ್ಲಿ ತಮ್ಮ ಹೆಸರನ್ನು ಏನೆಂದು ಇಟ್ಟುಕೊಂಡಿದ್ದರು ಮತ್ತು ಸರ್ಕಾರದ ಅದೊಂದು ಎಡವಟ್ಟಿನಿಂದ ರವೀಂದ್ರ ಕೌಶಿಕ್ ಅವರು ಪಾಕಿಸ್ತಾನದ ಸೈನಿಕರ ಕೈಗೆ ಸಿಕ್ಕಿ ಹಾಕಿಕೊಂಡಿದ್ದಾರಾ, ಇನ್ನು ಹಲವಾರು ಮಾಹಿತಿಗಳನ್ನು ತಿಳಿಸಿಕೊಡುತ್ತೇನೆ ಈ ವಿಡಿಯೋದಲ್ಲಿ. ಅದಕ್ಕೂ ಮುಂಚೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಐಕನ್ನ ಆಲ್ ಅಂತ ಸೆಟ್ ಮಾಡಿ. ರವೀಂದ್ರ ಕೌಶಿಕ್ ಅವರು ಹನ್ನೊಂದು ಏಪ್ರಿಲ್ ಹತ್ತೊಂಬತ್ತು ನೂರ ಐವತ್ತೆರಡರಂದು ರಾಜಸ್ಥಾನದ ಶ್ರೀ ಗಂಗಾನಗರದಲ್ಲಿ ಜನಿಸುತ್ತಾರೆ. ಅವರ ತಂದೆಯ ಹೆಸರು ಜೆ ಎಂ ಕೌಶಿಕ್. ಇವರು ವಾಯುಪಡೆಯಲ್ಲಿ ಅಧಿಕಾರಿಯಾಗಿ ಕೆಲಸ ಮಾಡುತ್ತಿದ್ದಾರೆ. ಅವರ ತಾಯಿಯ ಹೆಸರು ಅಮ್ಲಾದೇವಿ. ರವೀಂದ್ರ ಕೌಶಿಕ್ ಅವರು ಶ್ರೀ ಗಂಗಾನಗರದ H D Bihani P G ಕಾಲೇಜಿನಲ್ಲಿ ಬಿ ಕಾಮ್ ಅಧ್ಯಯನ ಮಾಡಿ ಪದವಿಯನ್ನು ಪಡೆದಿದ್ದಾರೆ. ರವೀಂದ್ರ ಕೌಶಿಕ್ ಅವರು ಕಾಲೇಜಿನಲ್ಲಿ ಇದ್ದಾಗಲೇ ಅವರು ರಂಗಭೂಮಿಯಲ್ಲಿ ತೊಡಗಿಕೊಂಡಿದ್ದರು. ರವೀಂದ್ರ ಕೌಶಿಕ್ ಅವರಿಗೆ ಮಿಮಿಕ್ರಿ ಕೌಶಲ್ಯ ಕೂಡ ಇತ್ತು. ಲಕ್ನೋದಲ್ಲಿ ನಡೆದ ರಾಷ್ಟ್ರೀಯ ನಾಟಕೋತ್ಸವದಲ್ಲಿ ರವೀಂದ್ರ ಕೌಶಿಕ್ ಅವರು ಭಾರತದ ಸೈನಿಕನ ಪಾತ್ರವನ್ನು ಮಾಡುತ್ತಿದ್ದರು. ಅವರ ಅಭಿನಯವನ್ನು ನೋಡುತ್ತಿದ್ದ ಒಬ್ಬ ರಾವ್ ಏಜೆನ್ಸಿ ರಾವ್ ಏಜೆನ್ಸಿಯವರು ಒಬ್ಬ ಹೊಸ ರಾವ್ ಏಜೆನ್ಸಿಯನ್ನು ಹುಡುಕುತ್ತಿದ್ದರು. ಅವರ ಕಣ್ಣಿಗೆ ಬಿದ್ದವರೇ ರವೀಂದ್ರ ಕೌಶಿಕ್. ರವೀಂದ್ರ ಕೌಶಿಕ್ ಅವರಿಗೆ ರಾವ್ ಏಜೆನ್ಸಿಯವರು ಹೇಳುತ್ತಾರೆ, ನಿಮಗೆ ದೆಹಲಿಯಲ್ಲಿ ಕೆಲಸ ಸಿಕ್ಕಿದೆ, ನೀವು ದೆಹಲಿಗೆ ಬರುತ್ತೀರಾ ಎಂದು ಬೇಹುಗಾರಿಕೆ ಸಂಸ್ಥೆ ಕೇಳುತ್ತದೆ. ಆದರೆ ಅವರು ರಾವ್ ಏಜೆನ್ಸಿ ಎಂದು ಹೇಳುವುದಿಲ್ಲ. ಅದಕ್ಕೆ ರವೀಂದ್ರ ಕೌಶಿಕ್ ಅವರು ಒಪ್ಪಿಕೊಳ್ಳುತ್ತಾರೆ ಮತ್ತು ಮರುದಿನವೇ ಅವರು ದೆಹಲಿಗೆ ಹೋಗುತ್ತಾರೆ. ದೆಹಲಿಗೆ ಹೋಗಿ ಅದೇ ರಾವ್ ಏಜೆನ್ಸಿ ವ್ಯಕ್ತಿಯನ್ನು ಭೇಟಿಯಾಗುತ್ತಾರೆ. ಆಗ ರಾವ್ ಏಜೆನ್ಸಿಯವರು ರವೀಂದ್ರ ಕೌಶಿಕ್ ಅವರನ್ನು ಕೇಳುತ್ತಾರೆ, ನೀವು ದೇಶಕ್ಕಾಗಿ ಏನಾದರೂ ಮಾಡಲು ಇಷ್ಟಪಡುತ್ತೀರಾ ಎಂದು ಬೇಹುಗಾರಿಕೆ ಸಂಸ್ಥೆ ಕೇಳುತ್ತದೆ. ಮೊದಲೇ ದೇಶ ಪ್ರೇಮಿಯಾಗಿದ್ದ ರವೀಂದ್ರ ಕೌಶಿಕ್ ಅವರು ಏನು ಕೆಲಸ ಎಂದು ಕೇಳದೆ ಒಪ್ಪಿಕೊಳ್ಳುತ್ತಾರೆ. ಆಗ ರವೀಂದ್ರ ಕೌಶಿಕ್ ಅವರಿಗೆ ಎರಡು ವರ್ಷಗಳ ಕಾಲ ಅವರಿಗೆ ಟ್ರೈನಿಂಗನ್ನು ಕೊಡಲಾಗುತ್ತದೆ. ಎರಡು ವರ್ಷಗಳಲ್ಲಿ ರವೀಂದ್ರ ಕೌಶಿಕ್ ಅವರಿಗೆ ಉರ್ದು ಕಲಿಸುತ್ತಾರೆ ಮತ್ತು ಮುಸ್ಲಿಮರ ಹಾವಭಾವ ಕೂಡ ತಿಳಿದುಕೊಳ್ಳುತ್ತಾರೆ. ಇನ್ನು ಹಲವಾರು ರೀತಿಯ ತರಬೇತಿಗಳನ್ನು ಕೂಡ ಕಲಿಯುತ್ತಾರೆ. ಕೊನೆಗೆ ರವೀಂದ್ರ ಕೌಶಿಕ್ ಅವರಿಗೆ ರಾವ್ ಏಜೆನ್ಸಿಯವರು ಕೇಳುತ್ತಾರೆ, ನೀವು ರಾವ್ ಏಜೆನ್ಸಿಯಾಗಿ ಪಾಕಿಸ್ತಾನಕ್ಕೆ ಹೋಗುತ್ತೀರಾ ಎಂದು ಕೇಳುತ್ತಾರೆ. ಆಗ ರವೀಂದ್ರ ಕೌಶಿಕ್ ಅವರು ಸ್ವಲ್ಪನೂ ಯೋಚನೆ ಮಾಡದೆ ಇದಕ್ಕೆ ಒಪ್ಪಿಕೊಳ್ಳುತ್ತಾರೆ. ರವೀಂದ್ರ ಕೌಶಿಕ್ ಅವರು ಹತ್ತೊಂಬತ್ತು ನೂರ ಎಪ್ಪತ್ತೈದರಲ್ಲಿ ಇಪ್ಪತ್ತ್ಮೂರನೇ ವಯಸ್ಸಿನಲ್ಲಿ ಇದ್ದಾಗಲೇ ಅವರು ಪಾಕಿಸ್ತಾನಕ್ಕೆ ರಾವ್ ಏಜೆನ್ಸಿಯಾಗಿ ಹೋಗುತ್ತಾರೆ. ರವೀಂದ್ರ ಕೌಶಿಕ್ ಅವರು ಪಾಕಿಸ್ತಾನದಲ್ಲಿ ತಮ್ಮ ಹೆಸರನ್ನು ನಬಿ ಅಹ್ಮದ್ ಶಕೀರ್ ಎಂದು ಇಟ್ಟುಕೊಂಡು ಕರಾಚಿ ವಿಶ್ವವಿದ್ಯಾಲಯದಲ್ಲಿ ಯಶಸ್ವಿಯಾಗಿ ಪ್ರವೇಶವನ್ನು ಪಡೆದು ನಂತರ ಅವರು ತಮ್ಮ ಎಲ್ ಎಲ್ ಬಿಯನ್ನು ಪೂರ್ಣಗೊಳಿಸುತ್ತಾರೆ.
ಹೀಗೆ ಒಂದು ದಿನ ನ್ಯೂಸ್ ಪೇಪರ್ನಲ್ಲಿ ಒಂದು ಸುದ್ದಿ ಬರುತ್ತದೆ, ಯಾರಾದರೂ ಸೈನ್ಯದಲ್ಲಿ ಸೇರಿಕೊಳ್ಳುತ್ತೀರಾ ಎಂದು ಸುದ್ದಿ ಬರುತ್ತದೆ. ಆಗ ರವೀಂದ್ರ ಕೌಶಿಕ್ ಅವರು ಸ್ವಲ್ಪವನ್ನೂ ತಡ ಮಾಡದೆ ಅರ್ಜಿಯನ್ನು ಕಳಿಸುತ್ತಾರೆ. ಹೇಗೋ ದೇವರ ದಯದಿಂದ ರವೀಂದ್ರ ಕೌಶಿಕ್ ಅವರ ಅರ್ಜಿಯನ್ನು ಸ್ವೀಕರಿಸುತ್ತಾರೆ. ರವೀಂದ್ರ ಕೌಶಿಕ್ ಅವರು ಮೊದಲಿಗೆ ಪಾಕಿಸ್ತಾನ ಸೈನ್ಯದ ಮಿಲಿಟರಿ ಅಕೌಂಟ್ ವಿಭಾಗದಲ್ಲಿ ಕಮಿಷನರ್ ಆಫೀಸರ್ ಆಗಿ ಸೇವೆಯನ್ನು ಸಲ್ಲಿಸುತ್ತಾರೆ. ನಂತರ ಮೇಜರ್ ಆಗಿ ಆಯ್ಕೆಯಾಗುತ್ತಾರೆ. ರವೀಂದ್ರ ಕೌಶಿಕ್ ಅವರು ಪಾಕಿಸ್ತಾನದಲ್ಲಿ ಒಂದು ಮದುವೆ ಕೂಡ ಆಗುತ್ತಾರೆ. ಏಕೆಂದರೆ ಪಾಕಿಸ್ತಾನದ ಸೈನಿಕರಿಗೆ ಸಂಶಯ ಬರಬಾರದೆಂದು ಅದು ಕೂಡ ಒಬ್ಬ ದರ್ಜಿಯ ಮಗಳನ್ನು ಮದುವೆಯಾಗುತ್ತಾರೆ. ಅವರ ಹೆಸರು ಅಮಾನತ್ ಎಂದು ತಿಳಿದು ಬಂದಿದೆ. ರವೀಂದ್ರ ಕೌಶಿಕ್ ಅವರು ಹತ್ತೊಂಬತ್ತು ನೂರ ಎಪ್ಪತ್ತೊಂಬತ್ತರಿಂದ ಹತ್ತೊಂಬತ್ತು ನೂರ ಎಂಬತ್ತ್ಮೂರರವರೆಗೂ ರವೀಂದ್ರ ಕೌಶಿಕ್ ಅವರು ಭಾರತಕ್ಕೆ ಹಲವಾರು ಮಾಹಿತಿಗಳನ್ನು ಕಳಿಸಿದ್ದಾರೆ. ರವೀಂದ್ರ ಕೌಶಿಕ್ ಅವರ ಧೈರ್ಯವನ್ನು ಕಂಡು ಆಗಿನ ಪ್ರಧಾನಮಂತ್ರಿಗಳಾದ ಇಂದಿರಾ ಗಾಂಧಿಯವರು ರವೀಂದ್ರ ಕೌಶಿಕ್ ಅವರನ್ನು ಇಂಡಿಯನ್ ಬ್ಲ್ಯಾಕ್ ಟೈಗರ್ ಎಂದು ಬಿರುದು ಕೊಡುತ್ತಾರೆ. ಆದರೆ ಸರ್ಕಾರದ ಅದೊಂದು ಎಡವಟ್ಟಿನಿಂದ ರವೀಂದ್ರ ಕೌಶಿಕ್ ಅವರು ಪಾಕಿಸ್ತಾನದ ಸೈನಿಕರ ಕೈಗೆ ಸಿಕ್ಕಿಹಾಕಿಕೊಂಡರು. ಅದು ಹೇಗೆಂದರೆ, ರವೀಂದ್ರ ಕೌಶಿಕ್ ಅವರಿಗೆ ಒಂದು ಸಂದೇಶವನ್ನು ಕಳಿಸಲು ಸರ್ಕಾರದ ಇನ್ನೊಬ್ಬ ರಾವ್ ಏಜೆನ್ಸಿಯನ್ನು ಪಾಕಿಸ್ತಾನಕ್ಕೆ ಕಳಿಸುತ್ತಾರೆ. ಆದರೆ ಅವನು ಪಾಕಿಸ್ತಾನದ ಗಡಿಯಲ್ಲಿಯೇ ಸಿಕ್ಕಿಹಾಕಿಕೊಂಡು ಬಿಡುತ್ತಾನೆ. ಆಗ ಪಾಕಿಸ್ತಾನದ ಸೈನಿಕರು ಅವನನ್ನು ಹೊಡೆದು ಬಡೆದು ಅವನಿಗೆ ಕೇಳುತ್ತಾರೆ, ನೀನು ಪಾಕಿಸ್ತಾನಕ್ಕೆ ಏಕೆ ಬಂದಿರುವೆ ಎಂದು ಕೇಳುತ್ತಾರೆ. ಆಗ ಭಯದಿಂದ ಎಲ್ಲವನ್ನು ಹೇಳಿಬಿಡುತ್ತಾನೆ. ನಾನು ಪಾಕಿಸ್ತಾನದಲ್ಲಿ ಇನ್ನೊಬ್ಬ ರಾವ್ ಏಜೆನ್ಸಿಯಾದ ರವೀಂದ್ರ ಕೌಶಿಕರನ್ನು ಭೇಟಿಯಾಗಲು ಬಂದಿರುವೆ ಎಂದು ಹೇಳುತ್ತಾರೆ. ಮತ್ತು ಸೈನಿಕರಿಗೆ ಅವನು ಇನ್ನೊಂದು ಮಾಹಿತಿ ಕೂಡ ಹೇಳುತ್ತಾನೆ. ಅವನು ಈಗ ನಿಮ್ಮ ಸೈನ್ಯದಲ್ಲಿ ಮುಖ್ಯ ಅಧಿಕಾರಿಯಾಗಿ ಕೆಲಸ ಮಾ ಕೂಡ ಮಾಡುತ್ತಿದ್ದಾನೆಂದು ಕೂಡ ಹೇಳುತ್ತಾನೆ. ಆಗ ಪಾಕಿಸ್ತಾನದ ಸೈನಿಕರು ಎಲ್ಲರೂ ಶಾಕ್ ಆಗಿಬಿಡುತ್ತಾರೆ. ಆಗ ಪಾಕಿಸ್ತಾನದ ಒಬ್ಬ ಅಧಿಕಾರಿ ಒಂದು ಉಪಾಯವನ್ನು ಮಾಡುತ್ತಾನೆ. ಅದು ಏನೆಂದರೆ, ಇವನನ್ನು ಬಿಟ್ಟು ಅವನನ್ನು ಹಿಡಿಯಬೇಕೆಂದು ಉಪಾಯವನ್ನು ಮಾಡುತ್ತಾರೆ. ಉಪಾಯದ ಪ್ರಕಾರ ರಾವ್ ಏಜೆನ್ಸಿಯನ್ನು ಬಿಡುತ್ತಾರೆ. ಬಿಟ್ಟು ಹೇಳುತ್ತಾರೆ, ನೀನು ಹೇಳಿದ ಜಾಗಕ್ಕೆ ನೀನು ಹೋಗಬೇಕೆಂದು ಹೇಳುತ್ತಾರೆ. ಆಗ ರಾವ್ ಏಜೆನ್ಸಿಯು ಒಂದು ಪಾರ್ಕ್ಗೆ ಹೋಗುತ್ತಾನೆ. ಏನೂ ವಿಷಯ ತಿಳಿಯದ ರವೀಂದ್ರ ಕೌಶಿಕ್ ಅವರು ಅಲ್ಲಿಗೆ ಬರುತ್ತಾರೆ. ಆಗ ಪಾಕಿಸ್ತಾನದ ಸೈನಿಕರು ರವೀಂದ್ರ ಕೌಶಿಕರನ್ನು ಹಿಡಿದು ಬಿಡುತ್ತಾರೆ. ರವೀಂದ್ರ ಕೌಶಿಕರನ್ನು ಹತ್ತೊಂಬತ್ತು ನೂರ ಎಂಬತ್ತೈದರಂದು ಬಂಧಿಸಿ ಸುಪ್ರೀಂ ಕೋರ್ಟ್ಗೆ ಕರೆದುಕೊಂಡು ಹೋಗುತ್ತಾರೆ. ಅಲ್ಲಿ ಅವರಿಗೆ ಮರಣದಂಡನೆಯನ್ನು ವಿಧಿಸುತ್ತಾರೆ. ಆದರೆ ಅವರಿಗೆ ಶಿಕ್ಷೆಯನ್ನು ನಂತರ ಜೀವಾವಧಿ ಶಿಕ್ಷೆಯಾಗಿ ಬದಲಾಯಿಸಲಾಗುತ್ತದೆ. ರವೀಂದ್ರ ಕೌಶಿಕ್ ಅವರು ಸಿಯಾಲ್ಕೋಟ್ ಮತ್ತು ಕೋಟ್ ಲಖನ್ ಮತ್ತು ಮಿಯಾ ಸಾಲ್ವಿ ಸೇರಿದಂತೆ ಅನೇಕ ಪಾಕಿಸ್ತಾನದ ಜೈಲಿನಲ್ಲಿ ಖೈದಿಯಾಗಿದ್ದರು. ಆಗಲೂ ಅವರು ತಮ್ಮ ಸೇವೆಯ ಸಮಯದಲ್ಲಿ ಅನುಭವಿಸಿದ ಆಘಾತಕಾರಿ ಘಟನೆಗಳನ್ನು ವಿವರಿಸುವ ಕನಿಷ್ಠ ಅರ್ಧ ಡಜನ್ ಪತ್ರಗಳನ್ನು ತಮ್ಮ ಕುಟುಂಬಕ್ಕೆ ರಹಸ್ಯವಾಗಿ ಬರೆಯುವಲ್ಲಿ ಯಶಸ್ವಿಯಾಗಿದ್ದಾರೆ. ರವೀಂದ್ರ ಕೌಶಿಕ್ ಅವರು ನವೆಂಬರ್ ಎರಡು ಸಾವಿರ ಒಂದರಲ್ಲಿ ಉಸಿರಾಟದ ತೊಂದರೆ ಮತ್ತು ಹೃದಯದ ಕಾಯಿಲೆಯಿಂದ ನಿಧನರಾಗುತ್ತಾರೆ. ಇದುವೇ ರವೀಂದ್ರ ಕೌಶಿಕ್ ಅವರ ಜೀವನದ ಕಥೆಯಾಗಿದೆ. ಇನ್ನಷ್ಟು ಮಾಹಿತಿ ಬೇಕಾದಲ್ಲಿ ಕಾಮೆಂಟ್ ಮಾಡಿ ತಿಳಿಸಿ. ನಮಸ್ಕಾರ.